N C I B Times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಲವ್ ಜಿಹಾದ್ಗೆ ಸಾವಿರ ಮುಸ್ಲಿಂ ಯುವಕರನ್ನ ನೇಮಿಸಿದ್ದ Chhangur Baba. ಹೌದು, ಬಡವರು, ವಿಧವೆಯರು, ದುರ್ಬಲ ಮನಸ್ಥಿತಿಯ ಯುವತಿಯರೇ ಈತನ ಟಾರ್ಗೆಟ್ ಆಗಿರ್ತಾ ಇದ್ರು. ಮುಸ್ಲಿಂ ರಾಷ್ಟ್ರಗಳಿಂದ ಐನೂರು ಕೋಟಿ ರೂಪಾಯಿ ಫಂಡಿಂಗ್ ಕೂಡ ಮಾಡಲಾಗ್ತಾ ಇತ್ತಂತೆ. ಉತ್ತರ ಪ್ರದೇಶದ ಸ್ವಯಂ ಘೋಷಿತ ದೇವಮಾನವ ಜಮಾಲುದ್ದೀನ್ ಅಲಿಯಾಸ್ Chhangur Baba ಹಿಂದೂ ಯುವತಿಯರಿಗೆ ಬಲೆ ಬೀಸಿ ಲವ್ ಜಿಹಾದ್ ನಡೆಸೋದಕ್ಕೆ ಸಾವಿರ ಮುಸ್ಲಿಂ ಯುವಕರನ್ನ ನೇಮಕ ಮಾಡಿಕೊಂಡಿದ್ದ ಅನ್ನುವಂಥ ಸ್ಫೋಟಕ ವಿಚಾರ ತನಿಖೆಯ ವೇಳೆಗೆ ಇದೀಗ ಬೆಳಕಿಗೆ ಬಂದಿದೆ. ಬಡವರು, ವಿಧವೆಯರು ಹಾಗೆ ದುರ್ಬಲ ಮನಸ್ಥಿತಿಯ ಮಹಿಳೆಯರನ್ನ ಗುರಿಯಾಗಿ ಇಟ್ಕೊಂಡು ಮತಾಂತರವನ್ನ ಮಾಡಲಾಗ್ತಾ ಇತ್ತು. ಇದಕ್ಕೆ ಕಳೆದ ಮೂರು ವರ್ಷದಲ್ಲಿ ಮುಸ್ಲಿಂ ರಾಷ್ಟ್ರಗಳಿಂದ ಸುಮಾರು ಐನೂರು ಕೋಟಿ ರೂಪಾಯಿಯನ್ನ ಕೂಡ ಈತ ಪಡೆದುಕೊಂಡಿದ್ದಂತೆ. ಯುವಕರನ್ನ ಬಳಸಿಕೊಂಡು ಬಡ ಕುಟುಂಬದ ಯುವತಿಯರಿಗೆ, ವಿಧವೆಯರಿಗೆ ಪ್ರೇಮವನ್ನ ಮಾಡುವಂಥದ್ದು, ಜೊತೆಗೆ ವಿವಾಹಗಳನ್ನ ಮಾಡಿಸುವಂಥದ್ದು, ಮನೆಯನ್ನ ಕೊಡಿಸುವಂಥದ್ದು, ಹೀಗೆ ಆಸೆಗಳನ್ನ ಒಡ್ಡಿ ಮತಾಂತರವನ್ನ ಮಾಡಲಾಗ್ತಾ ಇತ್ತು. ಇನ್ನು ಹಿಂದೂ ಯುವತಿಯರನ್ನ ಮತಾಂತರ ಮಾಡಿದ್ದಕ್ಕಾಗಿ Chhangur Baba ಭಾರತ ನೇಪಾಳ ಗಡಿಯಲ್ಲಿ ಉತ್ತರ ಪ್ರದೇಶದ ಏಳು ಜಿಲ್ಲೆಗಳ ಮುಸ್ಲಿಂ ಪುರುಷರಿಗೆ ಹಣವನ್ನು ಕೂಡ ಪಾವತಿ ಮಾಡಿದ್ದಾನೆ. Chhangur Baba ಜೊತೆಗೆ ಆತನ ಸಹಚರ ನೀತು ಅಲಿಯಾಸ್ ನಸ್ರಿನ್ನನ್ನ ಇದೀಗ ಬಂಧಿಸಿ ಏಳು ದಿನಗಳ ಎಟಿಎಸ್ ಕಸ್ಟಡಿಗೆ ಕಳುಹಿಸಲಾಗಿದೆ. ವಿದೇಶದಿಂದ ಬಂದಂತಹ ಹಣವನ್ನ ನೀತು ನಸ್ರಿನ್ ನಿರ್ವಹಣೆಯನ್ನ ಮಾಡ್ತಾ ಇದ್ರು ಅನ್ನುವಂಥದ್ದು ಮೂಲಗಳಿಂದ ಗೊತ್ತಾಗಿರುವಂತಹ ವಿಚಾರ. ಇನ್ನು ವಿದೇಶಿ ಫಂಡಿಂಗ್ ಅನ್ನ ಪತ್ತೆ ಹಚ್ಚೋದಕ್ಕೆ ಹಾಗೆ ಹೆಚ್ಚಿನ ಸಂಪರ್ಕಗಳನ್ನ ಪತ್ತೆ ಮಾಡುವಂತಹ ಸಲುವಾಗಿ ಗುಪ್ತಚರ ಬ್ಯೂರೋ ಅಂದ್ರೆ I B ಹಾಗೆ ರಾಷ್ಟ್ರೀಯ ತನಿಖಾ ಸಂಸ್ಥೆ NIA ಅಧಿಕಾರಿಗಳು ಇಬ್ಬರನ್ನ ಕೂಡ ವಿಚಾರಣೆಗೆ ಒಳಪಡಿಸಿದ್ದಾರೆ ಅನ್ನುವಂತಹ ವರದಿಗಳು ಲಭ್ಯವಾಗಿದೆ. ನವೀನ್ ಅಲಿಯಾಸ್ ಜಮಾಲುದ್ದೀನ್ ಹಾಗೆ Chhangur Baba ಮಗ ಮೆಹಬೂಬ್ನನ್ನ ಈಗಾಗಲೇ ಬಂಧನಕ್ಕೆ ಒಳಪಡಿಸಲಾಗಿದ್ದು ಲಕ್ನೋ ಜಿಲ್ಲಾ ಜೈಲಿನಲ್ಲಿ ಇದ್ದಾರೆ. ಇನ್ನು ಲವ್ ಜಿಹಾದ್ ಮೂಲಕ ಹಿಂದೂ ಯುವತಿಯರ ಮತಾಂತರ ಮಾತ್ರ ಅಲ್ಲದೆ Chhangur Baba ನೇಪಾಳಕ್ಕೆ ಕೂಡ ಹೋಗ್ತಾ ಇದ್ದ. ಪಾಕ್ ಜೊತೆಗಿನ ಸಂಬಂಧವನ್ನ ಬಲಪಡಿಸೋದಕ್ಕೆ ಅಲ್ಲಿನ ಪಾಕ್ ರಾಯಭಾರಿ ಕಚೇರಿಯಲ್ಲೂ ಕೂಡ ಸಭೆಯನ್ನ ನಡೆಸಿ I S I ಅಧಿಕಾರಿಗಳನ್ನ ಭೇಟಿ ಮಾಡೋದಕ್ಕೆ ಯತ್ನವನ್ನ ಕೂಡ ಪಡ್ತಾ ಇದ್ದ ಅನ್ನುವಂಥದ್ದು ತನಿಖೆಯ ವೇಳೆ ತಿಳಿದು ಬಂದಿದೆ. ಮತಾಂತರಕ್ಕೆ ಈತ ಕೋಡ್ ವರ್ಡ್ ಅನ್ನ ಬಳಕೆ ಮಾಡ್ಕೊಳ್ತಾ ಇದ್ದ. Chhangur Baba ತಾನು ಮಾಡ್ತಾ ಇದ್ದಂತಹ ಕೃತ್ಯ ಯಾರಿಗೂ ಗೊತ್ತಾಗಬಾರದು ಅನ್ನುವಂತಹ ಕಾರಣಕ್ಕೆ ಪ್ರತ್ಯೇಕ ಕೋಡ್ ವರ್ಡ್ಗಳನ್ನ ಬಳಸ್ತಾ ಇದ್ದ. ಪ್ರಾಜೆಕ್ಟ್, ಮಿಟ್ಟಿ ಪಲಟ್ನಾ, ಕಾಜಲ್ ಲಗಾನ, ದರ್ಶನ್ ಅನ್ನುವಂಥ ಕೋಡ್ ವರ್ಡ್ಗಳ ಮೂಲಕ ಯುವತಿಯರ ಮತಾಂತರವನ್ನ ಆತ ನಡೆಸ್ತಾ ಇದ್ದ ಅನ್ನುವಂಥದ್ದು ತನಿಖೆಯಿಂದ ಗೊತ್ತಾಗಿರುವಂಥದ್ದು. ಇನ್ನು Chhangur Baba ಕುರಿತಾಗಿ ದಿನದಿಂದ ದಿನಕ್ಕೆ ಸಾಕಷ್ಟು ವಿಚಾರಗಳು ಹೊರಗಡೆ ಬರ್ತಾ ಇದೆ. ಈ ಬಗ್ಗೆ ನಿಮಗೆ ಏನನ್ಸುತ್ತೆ ಅನ್ನೋದನ್ನ COMMENT ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು SUBSCRIBE ಮಾಡಿಲ್ಲ ಅನ್ನುವಂಥದ್ದಾದರೆ ಈಗಲೇ N C I B Times media ಚಾನಲನ್ನು SUBSCRIBE ಮಾಡಿ ಬೆಲ್ ಐಕಾನ್ ಒತ್ತಿ.